ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಸಲುವಾಗಿ ವಿಶೇಷವಾಗಿರ್ತಕ್ಕಂತಹ ತರಗತಿಗಳು. ನಾವು ಗಣಿತ ಮತ್ತು ಪರಿಸರ ಅಧ್ಯಯನ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳನ್ನು ಬಿಡಿಸ್ತಿದ್ವಿ. ಸುಮಾರು ಈಗಾಗಲೇ ಮೂರಿಂದ ನಾಲ್ಕು ತರಗತಿಗಳನ್ನು ಮುಗಿಸಿವಿ. ಇವತ್ತೇನು ಮಾಡೋಣ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎರಡು ಸಾವಿರದ ಹತ್ತೊಂಬತ್ತು ಪೇಪರ್ ಒನ್ನಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನ ನೋಡ್ಕೋತ ಬರೋಮು. ತುಂಬ ಕಮ್ಮಿ ಕ್ವಶನ್ ಅದಾವ, ಬರೀ ಒಂದು ನಾಲ್ಕರಿಂದ ಐದು ನಿಮಿಷಗಳಲ್ಲಿ ಪ್ರಶ್ನೆಗಳನ್ನ ಮುಗಿಸ್ಬೋದು. ಯಾಕಂದ್ರೆ ಗಣಿತ ಬೋಧನಾಶಾಸ್ತ್ರದ ಮೇಲೆ ಆ ವರ್ಷ ಜಾಸ್ತಿ ಕ್ವಶನ್ಗಳು ಆಗಿಲ್ಲ. ಓಕೆ, ಹೆಚ್ಚಾನೆಚ್ಚು ಕ್ವಶನ್ಗಳಿರುವುದು ಪರಿಸರ ಅಧ್ಯಯನಕ್ಕೆ ಸಂಬಂಧಪಟ್ಟಂತೆ ಮಾತ್ರ. ಹ್ಞೂ ಒಂದೊಂದಾಗಿ ಪ್ರಶ್ನೆಗಳನ್ನ ನೋಡ್ಕೋತ ಹೋಗೋಣ. ನೋಡ್ರಿ, ಕ್ವಶನ್ ಹೆಂಗೈತಿ. ಪ್ರಾತ್ಯಕ್ಷಿಕೆಯೊಂದರಲ್ಲಿ ವಿಜ್ಞಾನ ಶಿಕ್ಷಕರು ಮೆಗ್ನೀಷಿಯಂ ತಂತಿಯನ್ನು ತೆಗೆದುಕೊಂಡು ಹೊರಪದರವನ್ನು ಮರಳು ಕಾಗದದಿಂದ ಉಜ್ಜಿ ನಂತರ ಉರಿಸಿದರು. ಈ ಪ್ರಾತ್ಯಕ್ಷಿಕೆಯಲ್ಲಿ ವಿದ್ಯಾರ್ಥಿಗಳು ಶಿಕ್ಷಕರೊಂದಿಗೆ ತಮಗಿದ್ದ ಕುತೂಹಲ ಕುರಿತು ಚರ್ಚಿಸುತ್ತಾ ಅದರ ಅದರ ಸಂಯೋಗ ಪ್ರಕ್ರಿಯೆಯನ್ನು ಸಾಮಾನ್ಯೀಕರಿಸಿದರು. ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ಈ ವಿಧಾನವನ್ನು ಹೀಗೆ ಹೆಸರಿಸುತ್ತಾರೆ. ತುಂಬ ಸಲ ರಿಪೀಟ್ ಆಗ್ತೈತಿ. ರಚನಾತ್ಮಕವಾದದ ಮೇಲೆ ಮೇಲಿಂದ ಮೇಲೆ ಪ್ರಶ್ನೆಗಳು ಬರ್ಕೋತ ಹೋಗ್ತವ. ಅಂದ್ರೆ ಮಗು ಏನನ್ನ ಹೊಸದಾಗಿ ಕಲಿತೈತಿ, ತನ್ನಲ್ಲಿರ್ತಕ್ಕಂಥ ಹೊಸ ಹೊಸ ಜ್ಞಾನವನ್ನು ಯಾವ ರೀತಿ ಅದು ಹೊರಹೊಮ್ಮಿಸ್ತೈತಿ ಅಂತಕ್ಕಂಥದ್ದೇ ರಚನಾತ್ಮಕವಾದ ರಚನೆ. ಮಗುವಿನಲ್ಲಿ ಹೊಸ ಹೊಸ ಏನು ವಿಚಾರಗಳು, ಜ್ಞಾನ ಹೊರಹೊಮ್ಮುತ್ತಾವಲ್ಲ, ಅದನ್ನೇ ನಾವು ಏನಂತ ಕರಿತೀವಿ, ರಚನಾತ್ಮಕವಾದ ಅಂತ ಕರಿತೀವಿ. ತುಂಬ ಸಲ ಕ್ವಶನ್ ಆಗೈತಿ. ಫಿಕ್ಸ್ ಆಗಿರ್ತಕ್ಕಂಥ ರಚನಾತ್ಮಕವಾದದ ಮೇಲೆ ರಚನಾತ್ಮಕವಾದ ಏನು ಅಂತಲೂ ಕೇಳ್ಬೋದು, ಅಥವಾ ಈ ರೀತಿ ಟ್ವಿಸ್ಟ್ ಮಾಡಿ ಏನು ಮಾಡ್ಬೋದು, ಕ್ವಶನ್ಗಳನ್ನ ಕೇಳಿ ಎಕ್ಸಾಂಪಲ್ಗಳನ್ನ ಕೊಟ್ಟು ನೇರವಾಗಿ ಅಥವಾ ಟ್ವಿಸ್ಟ್ ಮಾಡಿ ಅಪ್ಲೈಡ್ ಮೂಲಕ ಕ್ವಶನ್ಗಳನ್ನ ಕೇಳ್ಬೋದು. ಈ ಪ್ರಶ್ನೆಯಲ್ಲಿ ಏನಿಲ್ಲ ನೋಡ್ರಿ, ವಿಜ್ಞಾನ ಶಿಕ್ಷಕರದರ ಮೆಗ್ನೀಷಿಯಂ ತಂತಿಯನ್ನು ತೆಗೆದುಕೊಂಡಾರ, ಹೊರಪದರವನ್ನು ಮರಳು ಕಾಗದದಿಂದ ಉಜ್ಜಾರ, ನಂತರ ಅದನ್ನು ಉರಿಸಿದರ. ಉರಿಸಿದ ನಂತರ ಪ್ರಾತ್ಯಕ್ಷಿಕೆಯಲ್ಲಿ ವಿದ್ಯಾರ್ಥಿಗಳು ಏನು ಮಾಡ್ತಾರ, ಶಿಕ್ಷಕರೊಂದಿಗೆ ತಮಗಿದ್ದಂತಹ ಕುತೂಹಲವನ್ನು ಚರ್ಚಿಸುತ್ತಾ ಅದರ ಸಂಯೋಗ ಕ್ರಿಯೆಯನ್ನು ಸಾಮಾನ್ಯೀಕರಿಸ್ತಾರ. ಇಲ್ಲಿ ಇರ್ತಕ್ಕಂಥ ಕ್ರಿಯೆ ಅಂತಂದ್ರೆ ರಚನಾತ್ಮಕವಾದ. ಇಲ್ಲಿ ಎಲ್ಲರೂ ಕೂಡ್ಕೊಂಡು ಏನು ಮಾಡ್ತಾರ, ಆ ಒಂದು ಪ್ರಕ್ರಿಯೆಯನ್ನು ತಿಳ್ಕೊತಾ ಬರ್ತಾರ. ನೆಕ್ಸ್ಟ್ ಕ್ವಶನ್, ಇವುಗಳಲ್ಲಿ ನಾಲ್ಕನೇ ತರಗತಿ ವಿದ್ಯಾರ್ಥಿಗಳಿಗೆ ಸಸ್ಯಗಳ ವಿಧಗಳನ್ನು ಅರ್ಥೈಸಲು ಅನುಕೂಲೀಕರಿಸುವ ವಿಧಾನ. ನೋಡ್ರಿ, ಉತ್ತಮ ವಿಧಾನ ಅಂತ ಕೇಳೋಣ. ಯಾವುದು? ಸಸ್ಯಗಳ ವಿಧಗಳನ್ನು ಪರಸ್ಪರ ಚರ್ಚಿಸುವುದು. ನೋಡ್ರಿ, ಚರ್ಚಿಸುವುದರಿಂದ ನಾವು ಮಕ್ಕಳಿಗೆ ಜ್ಞಾನವನ್ನು ಮುಟ್ಟಿಸ್ಬೋದು, ಆದ್ರೆ ಅದು ಅಷ್ಟು ಪರಿಣಾಮಕಾರಿ ಆಗೋದಿಲ್ಲ. ಯಾಕಂದ್ರೆ ಸಸ್ಯಗಳ ವಿಧಗಳನ್ನು ಮಕ್ಕಳಿಗೆ ನಾವು ಪ್ರಾಕ್ಟಿಕಲ್ ಆಗಿ, ಹೌದಾ, ನೇರಾನೇರಿ ಪ್ರಾತ್ಯಕ್ಷಿಕತವಾಗಿ ನಾವು ತಿಳಿಸ್ಕೊತ ಹೋಗ್ಬೇಕು. ಒಂದೇ ಆಪ್ಷನ್ ಆಟೋಮೆಟಿಕ್ಕಾಗಿ ರಾಂಗ್ ಆಗ್ತೈತಿ. ವಿದ್ಯಾರ್ಥಿಗಳಿಗೆ ಟಿಪ್ಪಣಿ ಬರೆಯಲು ತಿಳಿಸುವುದು ರಾಂಗ್. ಸಸ್ಯಗಳ ಚಿತ್ರಪಟ ಪ್ರದರ್ಶಿ ಚಿತ್ರಪಟ ಪ್ರದರ್ಶಿಸುವುದರಿಂದ ಮಕ್ಕಳು ತಿಳ್ಕೊತಾವ, ಆದ್ರೆ ಏನಾಗ್ತೈತಿ, ಅಷ್ಟು ಪರಿಣಾಮಕಾರಿಯಾಗಿ ಮಕ್ಕಳು ಜಲ್ದಿ ಕಲಿಯಂಗಿಲ್ಲ, ಅಂದ್ರೆ ಬೇಗ ಕಲಿಯುವುದಿಲ್ಲ. ಹ್ಞೂ ನಾಲ್ಕನೇದು ನೋಡ್ರಿ, ಹತ್ತಿರದ ಉದ್ಯಾನವನಕ್ಕೆ ಕರೆದೊಯ್ದು ವಿವರಿಸುವುದು. ಇದನ್ನೇ ಹೇಳ್ತೈತ್ರಿ ಬೋಧನಾಶಾಸ್ತ್ರ. ಏನು ಹೇಳ್ತೈತಿ, ಅತಿ ಹೆಚ್ಚು ಮಕ್ಕಳಿಗೆ ಸೂಕ್ತವಾಗಿರ್ತಕ್ಕಂಥ ವಿಧಾನಗಳ ಮೂಲಕ ಒಬ್ಬ ಶಿಕ್ಷಕನಾದವನು ಆ ಮಗುವಿಗೆ ಜ್ಞಾನವನ್ನು ಮನದಟ್ಟು ಮಾಡಿಕೊಡುವುದನ್ನೇ ಬೋಧನಾಶಾಸ್ತ್ರ ಅಂತ ಕರಿತೀವಿ. ಯಾಕಂದ್ರೆ ನಮಗೇನು ಕೊಟ್ಟಿರ್ತಾರೆ ಬಿ ಎಡ್ನಾಗ ಟ್ರೈನಿಂಗ್. ಯಾಕೆ ಟ್ರೈನಿಂಗ್ ಕೊಡ್ತಾರೆ ಅಂತಂದ್ರೆ ನಾವು ಮಗುವಿಗೆ ಸರಳವಾದಂಥ ರೀತಿಯಲ್ಲಿ ಆ ಒಂದು ಸಸ್ಯ ಐತಿ, ಆ ಸಸ್ಯದ ಭಾಗಗಳನ್ನು ಜಲ್ದಿ ಗುರುತಿಸ್ಬೇಕಂತಂದ್ರೆ ಪ್ರಾಕ್ಟಿಕಲ್ ಆಗಿ ವಿಧ ವಿಧವಾದ ಸಸ್ಯಗಳನ್ನು ಮಕ್ಕಳು ತಮ್ಮ ಕೈಯಲ್ಲಿ ಹಿಡಿದು ಮುಟ್ಟಿ ನೋಡಿದಾಗ ಮಾತ್ರ ಅವ್ರಿಗೇನಾಗ್ತೈತಿ, ಜಾಸ್ತಿ ಮನದಟ್ಟಾಗ್ತೈತಿ. ಹೀಗೆ ಮಾಡ್ಬೇಕಂತಿಲ್ಲ, ಒಬ್ಬ ಶಿಕ್ಷಕನಾದವನು ತನಗೆ ಎಷ್ಟೆಲ್ಲ ವಿಧಾನಗಳು ಬರ್ತಾವಲ್ಲ ಆ ಒಂದು ವಿಧಾನಗಳ ಮೂಲಕ ಮಗುವಿನಲ್ಲಿ ಜ್ಞಾನವನ್ನು ಕಲಿಸ್ತಾ ಕಲಿಸ್ತಾ ಹೋಗೋದನ್ನು ನಾವೇನಂತ ಕರಿತೀವಿ, ಬೋಧನಾಶಾಸ್ತ್ರ ಅಂತ ಕರಿತೀವಿ. ಸಿಂಪಲ್ ಆಗಿರ್ತಕ್ಕಂಥ ಕ್ವಶನ್ಗಳನ್ನ ಕೇಳ್ತಾ ಹೋಗ್ತಾನೆ. ನೀವೊಬ್ಬ ಶಿಕ್ಷಕನ ಜಾಗದಲ್ಲಿ ನಿಂತು ಆ ಕ್ವಶನ್ಗಳಿಗೆ ವಿಚಾರ ಮಾಡಿದ್ರೆ ಎಂಥ ಟಫ್ ಕ್ವಶನ್ ಇದ್ರೂ ನೀವು ಅದನ್ನು ಅರ್ಥೈಸ್ಕೊಂಡು ಉತ್ತರವನ್ನು ಹಾಕಿ ಹಾಕ್ತೀರಿ. ಓಕೆ, ನೆಕ್ಸ್ಟ್ ಕ್ವಶನಿಗೆ ಹೋಗೋಣ. ನೋಡ್ರಿ, ನೆಕ್ಸ್ಟ್ ಕ್ವಶನ್, ಒಬ್ಬ ವಿದ್ಯಾರ್ಥಿಯು ಅಂಗಡಿಯೊಂದರಲ್ಲಿ ಒಂದು ಕೆ ಜಿ ತುಪ್ಪವನ್ನು ಖರೀದಿಸುತ್ತಾನೆ. ಅದರ ಪ್ಯಾಕೇಜ್ ಮೇಲೆ ಒಂದು ಕೆ ಜಿ ಇರುವ ನೋಡ್ರಿ ಅದರ ಪ್ಯಾಕೇಜ್ ಮೇಲೆ ಒಂದು ಕೆ ಜಿ ಇರುವ ಬದಲಿಗೆ ಒಂಬೈನೂರು ಎಮ್ ಎಲ್ ಎಂದು ಮುದ್ರಿತವಾಗಿರುವುದನ್ನು ಗಮನಿಸುತ್ತಾ ಅಂಗಡಿಯಲ್ಲಿ ಚರ್ಚಿಸುತ್ತಾನೆ. ಅದನ್ನು ಕಲಿಯಲು ಫೈ ಮಾದರಿಯಲ್ಲಿ ಹೀಗೆನ್ನುತ್ತಾರೆ. ನೆನ್ಪಿಟ್ಟುಕೋರಿ, ತುಂಬ ಸಲ ಕ್ವಶನ್ ಕೇಳ್ಕೊತ ಬರ್ತಾನ. ಇಲ್ಲೇನು ಕ್ವಶನ್ ಆಗೈತಿ, ಒಬ್ಬ ವಿದ್ಯಾರ್ಥಿ ಅದನ್ನ ಅಂಗಡಿಗೆ ಹೋಗ್ತಾನ, ಒಂದು ಕೆ ಜಿ ತುಪ್ಪವನ್ನು ಖರೀದಿಸ್ತಾನ, ಅದರ ಪ್ಯಾಕೆಟ್ ಮೇಲೆ ಏನಿರ್ತೈತಿ, ಒಂದು ಕೆ ಜಿ ಇರ್ತಕ್ಕಂಥ ಬದಲಿಗೆ ಒಂಬೈನೂರು ಎಮ್ ಎಲ್ ಎಂದು ಮುದ್ರಿತವಾಗಿರುವುದನ್ನು ಗಮನಿಸುತ್ತಾನೆ, ಅಂಗಡಿಯವನಲ್ಲಿ ಚರ್ಚಿಸುತ್ತಾನೆ. ಇದನ್ನು ಕಲಿಯಲು ಫೈ ಮಾದರಿಯಲ್ಲಿ ಏನಂತ ಕರೀತಾರ, ವಿಸ್ತರಣೆ. ಯಾಕಂದ್ರ ಅವ ಹೋಗ್ಯಾನ ಶಾಲೆಯಲ್ಲಿ ಟೀಚರ್ಸ್ ಅವನಿಗೆ ಹೇಳ್ಯಾರ, ಯಾಕಂದ್ರೆ ಒಂದು ಕೆ ಜಿಯಲ್ಲಿ ಎಷ್ಟು ಇರ್ತಾವ ಅಂತೇಳಿ ಒಂದು ಕೆ ಜಿ ಅನಂತರ ಎಮ್ ಎಲ್ಗೆ ಇರ್ತಕ್ಕಂಥ ಆ ವ್ಯತ್ಯಾಸವನ್ನು ಮಗು ಗುರುತಿಸ್ತಾನ. ಅಂಗಡಿಗೆ ಹೋಗಿ ಆ ಒಂದು ಅಂಗಡಿಯವನೊಂದಿಗೆ ಶಾಲೆಯಲ್ಲಿ ಕಲ್ತಿರ್ತಕ್ಕಂತಹ ಜ್ಞಾನವನ್ನು ಆ ಅಂಗಡಿಯವನೊಂದಿಗೆ ಚರ್ಚೆ ಮಾಡ್ತಾನಲ್ಲ, ಅಲ್ಲೇನು ಮಾಡಕತ್ತಾನ ಮಗು, ವಿಸ್ತರಣೆಯನ್ನು, ತನಗಿರ್ತಕ್ಕಂತಹ ಜ್ಞಾನವನ್ನು ವಿಸ್ತರಣಾ ರೂಪದಲ್ಲಿ ಹೊರಹೊಮ್ಸಕತ್ತಾನ. ತೊಡಗಿಸಿಕೊಳ್ಳುವಿಕೆ ಆಗೋದಿಲ್ಲ, ಅನ್ವೇಷಣೆ ಆಗೋದಿಲ್ಲ, ಮೌಲ್ಯಮಾಪನ ಆಗೋದಿಲ್ಲ, ವಿಸ್ತರಣೆ ವಿಸ್ತರಣೆ ಅಂತಕ್ಕಂಥದ್ದು ನೋಡಿ ಎಷ್ಟು ಮಜಾ ಐತಿ ಕ್ವಶನ್ ಇದು. ಯಾಕಂತಂದ್ರೆ ಒಂದು K G M L M L ಮತ್ತು ಕೆ ಜಿ ಅಂತಕ್ಕಂಥ ಜ್ಞಾನವನ್ನು ಶಿಕ್ಷಕರು ಮಗುವಿನಲ್ಲಿ ಹೇಳಿರ್ತಾರೆ. ಬಟ್ ಹಿಂಗೆ ಯಾಕೈತೆ ಅಂತೇಳಿ ಆತ ನಾಲೆಜನ್ನು ಏನು ಮಾಡ್ತಾನೆ, ಅಲ್ಲಿ ವಿಸ್ತರಿಸ್ತಾನ. ಆ ಅಂಗಡಿಯವನೊಂದಿಗೆ ಚರ್ಚೆ ಮಾಡಿ ಆ ಒಂದು ತೊ ವಿಸ್ತರಣಾ ಕ್ರಿಯೆಯಲ್ಲಿ ಅದು ತೊಡಗುವುದರಿಂದ ಇಲ್ಲಿ ಏನಾಗ್ತೈತಿ, ಜಾಸ್ತಿ ಏನಾಗ್ತೈತಿ, ವಿಸ್ತರಣೆ ಅಂತಕ್ಕಂಥದ್ದು ಇಲ್ಲಿ ಸೂಟೇಬಲ್ ಆಗ್ತೈತಿ. ಆಪ್ಷನ್ ಸಂಖ್ಯೆ ಮೂರು ಇದಕ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ. ಫೈವ್ ಮೇಲೆ ಒಂದು ಕ್ವಶನನ್ನು ಫಿಕ್ಸ್ ಆಗಿ ಕೇಳ್ಕೊತಾ ಬರ್ತಾನ. ನೆಕ್ಸ್ಟ್ ನೋಡ್ರಿ, ಬೇರುಗಳು ಗುರುತ್ವಾಕರ್ಷಣೆಯನ್ನು ತೋರುತ್ತವೆ. ಎಸ್, ಹಂಡ್ರೆಡ್ ಪರ್ಸೆಂಟ್ ಬೇರುಗಳು ಗುರುತ್ವಾಕರ್ಷಣೆಯನ್ನು ತೋರುತ್ತವೆ. ಈ ಪರಿಕಲ್ ಈ ಪರಿಕಲ್ಪನೆಯನ್ನು ಐದನೇ ತರಗತಿ ವಿದ್ಯಾರ್ಥಿಗಳಿಗೆ ಅನುಕೂಲ ಕಲಿಸಲು ಅಂದರೆ ಅನುಕೂಲಿಸಲು ಸೂಕ್ತವಾದಂಥ ವಿಧಾನ ಚಿತ್ರರಚನೆ, ಛಾಯಾಚಿತ್ರ ಪ್ರದರ್ಶನ, ನೇರಾನುಭವ ಚಟುವಟಿಕೆ, ವಿಡಿಯೋ ಪ್ರಸ್ತುತಿ. ಈ ನಾಲ್ಕು ಆಪ್ಷನ್ ಸರಿ. ಆದ್ರೆ ನಾವು ಮಗುವಿಗೆ ಮನದಟ್ಟಾಗುವಂಗೆ ಹೆಂಗೆ ಹೇಳ್ಬೋದು ಅಂತಂದ್ರೆ ನೋಡ್ರಿ, ನೇರಾನುಭವ ಚಟುವಟಿಕೆಯ ಮೂಲಕ ಮಗುವಿನಲ್ಲಿ ಸಸ್ಯಗಳ ಮೂಲಕ ಪ್ರಯೋಗಗಳು ತುಂಬ ಹಲವಾರು ಪ್ರಯೋಗಗಳು ಬರ್ತಾವಲ್ಲ, ಅದರಲ್ಲಿ ಯಾವುದಾದ್ರೂ ಒಂದು ಪ್ರಯೋಗವನ್ನು ತರಗತಿ ಕೋಣೆಯಲ್ಲಿ ಶಿಕ್ಷಕರಾದವರು ಮಕ್ಕಳೊಂದಿಗೆ ಕೂಡ್ಕೊಂಡು ಪ್ರಯೋಗವನ್ನು ಮಾಡಿ ಆ ಒಂದು ಪ್ರಯೋಗದ ಅಡಿಯಲ್ಲಿ ಹಿಂಗೆ ಸಸ್ಯಗಳು ಗುರುತ್ವಾಕರ್ಷಣೆಯನ್ನು ಹೊಂತಾವ ಅಂತೇಳಿ ನೇರ ನೇರಿ ಕಣ್ಣಿಗೆ ಕಟ್ಟುವಂತೆ ಶಿಕ್ಷಕನಾದವನು ಹೇಳ್ದಂತಂದ್ರೆ ಅದು ಮಗುವಿನಲ್ಲಿ ಹೆಚ್ಚು ಪರಿಣಾಮಕಾರಿ ಆಗ್ತೈತಿ. ಇಲ್ಲೇನಾಗ್ತೈತಿ, ಬೇರುಗಳು ಗುರುತ್ವಾಕರ್ಷಣೆಯನ್ನು ತೋರುತ್ತವೆ ಅಂತಕ್ಕಂಥ ಪರಿಕಲ್ಪನೆಯನ್ನು ಮಗುವಿನಲ್ಲಿ ನಾವು ಹೆಚ್ಚು ಮನದಟ್ಟು ಮಾಡ್ಬೇಕಂತಂದ್ರೆ ಅವರಿಗೆ ಆ ಒಂದು ವಿಷಯವನ್ನು ಬೇರೂರುವಂತೆ ಹೇಳ್ಬೇಕಂತಂದ್ರೆ ನಾವು ನೇರಾನುಭವ ಚಟುವಟಿಕೆಯನ್ನು ಕೈಗೊಂಡ್ರೆ ಹೆಚ್ಚು ಸೂಕ್ತವಾಗ್ತೈತಿ. ನೆಕ್ಸ್ಟ್ ನೋಡ್ರಿ, ಮಕ್ಕಳಿಗೆ ಪರಿಸರ ಸಂರಕ್ಷಣೆ ಮತ್ತು ಕಾಳಜಿ ಕುರಿತು ಅರ್ಥೈಸುವಾಗ ಶಿಕ್ಷಕರು ಸಾಲು ಮರದ ತಿಮ್ಮಕ್ಕನ ಕಥೆಯನ್ನು ಹೇಳುತ್ತಿರುವರು. ಇದರಿಂದ ಗುರುತಿಸಿಕೊಳ್ಳಬಹುದಾದಂಥ ಪ್ರಜ್ಞೆ ಎಂಥ ಪ್ರಜ್ಞೆ ನೋಡ್ರಿ. ಮಕ್ಕಳು ಪರಿಸರ ಸಂರಕ್ಷಣೆ ಮತ್ತು ಕಾಳಜಿ ಕುರಿತು ಶಿಕ್ಷಕರು ಸಾಲು ಮರದ ತಿಮ್ಮಕ್ಕನ ಕಥೆಯನ್ನು ಹೇಳ್ತಾ ಹೇಳಕತ್ತಾರ. ಅಂದ್ರೆ ಆಕೆಯ ಒಂದು ಕಥೆಯನ್ನು, ಆಕೆಯ ಒಂದು ಜೀವನ ಕಥೆಯನ್ನು, ಆಕೆ ಯಾವ ರೀತಿ ಮ ಮರಗಳನ್ನು ತನ್ನ ಮಕ್ಕಳಂತೆ ಸಾಕಿದ್ಲು ಅಂತೇಳಿ ಕಥೆಯನ್ನು ಹೇಳಕತ್ತಾರ. ಇದರಿಂದ ಮಕ್ಕಳು ಎಂಥ ಒಂದು ಮೌಲ್ಯವನ್ನು ಗುರುತಿಸ್ಕೊಳ್ತಾವ ಅಂತಂದ್ರೆ ಪಾರಿಸಾರಿಕ ಮೌಲ್ಯ ಅಂತಂದ್ರೆ ಪರಿಸರದ ಬಗ್ಗೆ ಇರ್ತಕ್ಕಂತಹ ಮೌಲ್ಯ, ಪರಿಸರಕ್ಕೆ ಇರ್ತಕ್ಕಂತಹ ಶಕ್ತಿ ಎಂಥದ್ದು ಅಂಥೇಳಿ ಮಗುವಿನಲ್ಲಿ ಶಿಕ್ಷಕರು ಅಲ್ಲಿ ಮೂಡ್ಸಾಕತ್ತಾರ. ಇಲ್ಲಿ ಎಂಥ ಮೌಲ್ಯ ಬೆಳಿತೈತಿ ಅಂತಂದ್ರೆ ಪಾರಿಸಾರಿಕ ಮೌಲ್ಯ ಎಂತಕ್ಕಂಥದ್ದು ಸೂಕ್ತವಾಗಿರ್ತಕ್ಕಂತಹ ಉತ್ತರ. ಇನ್ನು ನೆಕ್ಸ್ಟ್ ನೋಡ್ರಿ, ಲಾಸ್ಟ್ ಕ್ವಶನ್, ಎರಡನೇ ತರಗತಿ ವಿದ್ಯಾರ್ಥಿಗಳಿಗೆ ಜಲವಾಸಿ ಪ್ರಾಣಿಗಳ ಪರಿಕಲ್ಪನೆಯಲ್ಲಿ ಸ್ಪಷ್ಟತೆ ತರಲು ಇದೊಂದು ಸೂಕ್ತವಾಗಿರ್ತಕ್ಕಂಥ ವಿಧಾನ. ನೋಡ್ರಿ, ಹಿಂಗೆ ಕೇಳ್ಕೊತ ಬರ್ತಾನೆ, ಪ್ರಶ್ನೆ ಏನೂ ಇರಂಗಿಲ್ಲ. ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆ ಕೇಳ್ಬೇಕಂತಂದ್ರೆ ಏನು ಕೇಳ್ಬೋದು? ಕೌಶಲ್ಯಗಳ ಬಗ್ಗೆ, ಟೀಚಿಂಗ್ ಆರ್ಟ್ಸ್ಗಳ ಬಗ್ಗೆ ಹೆಚ್ಚೆಚ್ಚು ನಾವು ಪ್ರಾಯೋಗಿಕವಾಗಿ ಮಕ್ಕಳಿಗೆ ಯಾವ ರೀತಿ ಬೋಧನೆಯನ್ನು ಮಾಡಬೇಕು, ಹ್ಞೂ ಟಿ ಎಲ್ ಎಮ್ಮನ್ನು ಎಲ್ಲಿ ಬಳಸಬೇಕು, ಪ್ರಯೋಗವನ್ನು ಎಲ್ಲಿ ಬಳಸಬೇಕು, ಆಮೇಲೆ ಬೋಧನೋಪಕರಣ ಬೋಧನೋಪಕರಣಗಳನ್ನು ಎಲ್ಲಿ ಬಳಸಬೇಕು. ನೋಡ್ರಿ, ಚಂತನ ಕಪ್ಪು ಹಲಿಗೆ ಮೇಲೆ ಮ ಬೋಧನೆಯನ್ನು ಮಾಡಿದ್ರೆ ಮಕ್ಕಳು ತಿಳ್ಕೊತಾವ, ಒಂದು ಅರ್ಧ ತಾಸ್ನಾಗ ಎದ್ದು ಹೋಗ್ತಾವೆ, ಹೌದಾ? ಚಂತನ ನೀವು ಏನು ಪುಸ್ತಕಗಳನ್ನು ಓದಿ ಓದಿಸಿ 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 ರೂಢಿ ಮಾಡಿದ್ರೆ ಅದನ್ನು ಆಗೋದಿಲ್ಲ. ಅಂದ್ರೆ ಆಯಾ ಸಂದರ್ಭಕ್ಕನುಗುಣವಾಗಿ ಮಕ್ಕಳ ಮನೋಗುಣಕ್ಕನು ಮನೋಗುಣಕ್ಕನುಗುಣವಾಗಿ ಒಬ್ಬ ಶಿಕ್ಷಕನಾದವನು ಯಾವ್ಯಾವ ವಿಧಾನಗಳನ್ನು ಬಳಸ್ಕೊಂಡು ಆತ ಬೇಜಾರಾಗ್ಲಾರ್ದಂಗೆ, ಆತ ಮನಸ್ಸಿಗೆ ಭಾರವಾಗ್ಲಾರ್ದಂಗೆ ಕಲಿಕೆಯಲ್ಲಿ ಮಗುವಿಗೆ ತೊಡಸ್ ತೊಡಗಿಸ್ಕೊಳ್ತಾ ಹೋಗ್ತಾನೋ ಆತನೇ ಒಬ್ಬ ಶಿಕ್ಷಕ. ಹಾಂ, ಆತನ ಮೇಲೆ ಸುಮಾರು ಜವಾಬ್ದಾರಿ ಇರ್ತೈತಿ. ಇಲ್ಲಿ ಏನು ಕ್ಯಾನ್ ಕ್ವಶನ್, ಐದನೇ ತರಗತಿ ವಿದ್ ಅಂದ್ರೆ ಎರಡನೇ ತರಗತಿ ವಿದ್ಯಾರ್ಥಿಗಳ ಜಲವಾಸಿ ಪ್ರಾಣಿಗಳ ಪರಿಕಲ್ಪನೆಯಲ್ಲಿ ಸ್ಪಷ್ಟತೆ ತರಬೇಕು. ಹ್ಞೂ ಆ ಸ್ಪಷ್ಟತೆಯನ್ನು ತರಬೇಕಂತಂದ್ರೆ ಕಪ್ಪು ಹಲಗೆ ಮೇಲೆ ಚಿತ್ರ ಬಿಡಿಸೋದಾಗ್ತೈತೆ? ಆಗೋದಿಲ್ಲ. ಎರಡನೇ ಆಪ್ಷನ್. ಚಿತ್ರಪಟ ಚಿತ್ರಪಟನ ತೋರಿಸೋದು, ಚಿತ್ರಪಟವನ್ನು ತೋರಿಸೋದ್ರಿಂದ ಆಯಿತು, ಆದ್ರೆ ಅಷ್ಟು ಅವರಿಗೆ ಪರಿಕಲ್ಪನೆ ಸ್ಪಷ್ಟ ಆಗೋದಿಲ್ಲ. ಪಠ್ಯವನ್ನು ಯಥಾವತ್ತಾಗಿ ಬೋಧಿಸೋದ್ರಿಂದ ಮೊದಲಾಗೋದಿಲ್ಲ. ಜಲಚರ ಸಂಗ್ರಹಾಲಯ ಅಕ್ವೇರಿಯಮ್ಮನ್ನು ತೋರಿಸುವುದರಿಂದ ನೋಡ್ರಿ ಎಷ್ಟು ಚಂದ ಐತಿ ಕ್ವಶನ. ಕ್ವಶನ್ನ ನೋಡಕ್ಕೆ ಸಿಂಪಲ್ ಐತಿ, ಎಲ್ಲರೂ ಆನ್ಸರ್ ಮಾಡ್ತೀರಿ. ಆದ್ರೆ ಆ ಕ್ವಶನ್ ಯಾಕೆ ಕೇಳ್ಯಾನ, ಆ ಕ್ವಶನ್ಗಿರ್ತಕ್ಕಂಥ ಹಿಂದಿನ ಉದ್ದೇಶ ಏನು, ಅದನ್ನು ನೀವು ಅರ್ಥ ಮಾಡ್ಕೊಂಡ್ರೆ ಇಂಥ ಸರಳ ಕ್ವಶನ್ನು ಆನ್ಸರ್ ಮಾಡ್ತೀರಿ, ಟಫ್ ಕ್ವಶನ್ ಇದ್ರೂ ಆನ್ಸರ್ ಮಾಡ್ತೀರಿ. ಇದು ಬೋಧನಾಶಾಸ್ತ್ರದಲ್ಲಿ ಇರ್ತಕ್ಕಂಥ ಟ್ರಿಕ್. ನೋಡ್ರಿ, ಆ ಕ್ವಶನನ್ನು ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ಬಿಟ್ರೆ ಆರಾಮಾಗಿ ನೀವು ಉತ್ತರವನ್ನು ಹಾಕ್ಬೋದು. ನೋಡ್ರಿ ನೋಡ್ರಿ ನೇರವಾಗಿ ನಾವು ಪರಿಕಲ್ಪನೆಯನ್ನು ಕೊಡಬೇಕಂತಂದ್ರೆ ಜಲಚರ ಸಂಗ್ರಹಾಲಯವನ್ನು ತೋರಿಸ್ಬೇಕಂಥದ್ದು. ಓಕೆ, ಮತ್ತೆ ಏನು ಮಾಡೋಣ, ಮುಂದಿನ ತರಗತಿಯಲ್ಲಿ ಬೇರೆ ಬೇರೆ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ತರಗತಿಗಳನ್ನು ಮಾಡ್ತಾ ಹೋಗೋಣ. ಮತ್ತೆ ನಿಮಗೆ ನಾನು ಮುಂದಿನ ತರಗತಿಯಲ್ಲಿ ಸಿಗ್ತೀನಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.